ಯಾಕೋ ನನ್ನ ಮಗಳನ್ನ ಊರಾಗ ಕರ್ಸಕ್ಕ ಮೈಯೆಲ್ಲ ಚಡ್ಪಡಿಸ್ತೈತಲ್ಲ, ಏನಾಗುತ್ತೆ ಏನ್ ಬಿಡುತ್ತೋ, ಅವ್ನ್ ದೆವ್ವ ಆಗೋನೋ ಇಲ್ಲೋ ಗೊತ್ತಿಲ್ಲ. ನಾನ್ ದೆವ್ವ ಬತ್ತಾನೆಲ್ಲ ನಂಬೋಳಲ್ಲ, ಆದ್ರ ಮನುಷ್ಯರನ್ನ ನಂಬಕ್ಕಾಗ್ತಿಲ್ವಲ್ಲ, ಏನ್ ಯಾರು ಮಾಡ್ತಾರೋ ಏನೋ ನಂಗಾಗೈತಿ.
ಉದೋ ಉದೋ ಉಲಿಕ್ಯಮ್ಮ, ಉದೋ ಉದೋ ಉಲಿಕ್ಯಮ್ಮ, ಯಾಕೆ ಮಗಳೇ ನನ್ನನ್ನೇ ಚಡಪಡಿಸುತ್ತಿರುವೆಯ ನೀನು?
ಓ ಗಣೇಶ ಶಾಸ್ತ್ರಿಗಳು ನೀವೇ, ನೀವು ಬಂದಿದ್ದು ಒಳ್ಳೇದಾಯ್ತು ನೋಡ್ರಿ. ನಾನು ನನ್ನ ಮಗಳನ್ನ ಊರಾಗ ಕರ್ಸಮ್ಮ ಬ್ಯಾಡ್ವೋ ಅಂತೇಳಿ ಯೋಚನೆ ಮಾಡಕತ್ತಿದ್ದ, ಆ ಸಮಯಕ್ಕ ನೀವ ಬಂದ್ರಿ ನೋಡ್ರಿ.
ಯಾಕೆ ತಾಯೇ ದೇವರನ್ನು ನಂಬುವುದಿಲ್ಲ, ಮನುಷ್ಯನನ್ನು ನಂಬುವುದಿಲ್ಲ, ನಿನ್ನಂತೆ ಅವಳಿಗೆ ನನ್ನ ಮೇಲೆ ನಂಬಿಕೆ ಯಾಕೆ?
ನೀವು ದೇವ್ರ ತರ ನಾಟಕ ಮಾಡಲ್ರಿ, ಏನಿರುತ್ತಾ ಭವಿಷ್ಯ ಮಾತ್ರ ನೋಡಿತಿರ್ರಿ, ಹಿಂಗ ಆಗುತ್ತಾ ಹಿಂಗ್ ಬಿಡುತ್ತಾ ಅಂತೇಳಿ. ಯಾಕಂದ್ರೆ ನಿಮ್ಮ ಹತ್ರ ಆ ದಿವ್ಯ ಶಕ್ತಿ ಇದೆ, ನಡೆದಾರ ದೇವ್ರು ಅಂತಾರಲ್ಲ ಆ ಥರ. ಅದಕ್ಕೆ ನನಗೆ ನನ್ನ ಮಗಳನ್ನ ಮನ್ಯಾಗ ಕರ್ಸೋದೋ ಬೇಡವೋ ಅಂತ ತಲೆ ನೂರೈತಿ, ಅದಕ್ಕೆ ನಿಮ್ಮ ಹತ್ರ ಕೇಳೋಣ ಅಂತೇಳಿ ನಿಂತೀನಿ.
ಅಯ್ಯೋ ಮಗಳೇ, ನಾನು ಯಾವ ಭವಿಷ್ಯವೂ ನುಡಿಯುವುದಿಲ್ಲ. ನಾನು ಎಲ್ಲರಂತೆ ನರ ಮನುಷ್ಯನು, ನನಗೂ ಸಾವು ಬರುತ್ತದೆ. ನಾನು ಏನೆಂದರೆ ಆ ಅವರಿಗೆ ತಿಳಿದು ಹೇಳ್ತೇನೆ ಹೊರತು ನಾನು ಯಾವುದೇ ದೇವರಲ್ಲಮ್ಮ, ದೇವರ ರೂಪನೂ ಅಲ್ಲ, ನನಗೆ ಯಾವ ದಿವ್ಯಶಕ್ತಿನೂ ಇಲ್ಲ.
ಶಾಸ್ತ್ರಿಗಳೇ, ನಾನು ನಿಮ್ಮ ಹತ್ರ ಒಂದ ವಿಚಾರ ಕೇಳಬೇಕು. ನನ್ನ ಮಗಳನ್ನ ಕರ್ಕೊಂಬರಕ್ಕ ಸಾವ್ ಗವ ಇದು ಸಾವ್ಕಾರಪ್ಪ ಕೇಳಕತ್ತಾನ, ನಾ ಕರ್ಕೊಂಬರದ ಬ್ಯಾಡವ ಅನ್ನೋ ಥರ ಆಗ್ತೈತಿ. ಯಾಕಂದ್ರೆ ಈ ಊರ್ ಜನ ಮೊದ್ಲಾ ಕೆಟ್ಟ ಮಂದಿ ಇದಾರ, ಅದಕ್ಕ ನನ್ಗ ನನ್ನ ಮಗಳನ್ನ ಕರ್ಕೊಂಬರ್ಲ ಬ್ಯಾಡವ ಅನ್ನೋದ ಗೊತ್ತಾಗ್ತಿಲ್ರಿ.
ಓ ಲಕ್ಷ್ಮೀ, ಗಣೇಶ ಶಾಸ್ತ್ರಿಗಳು ಬಂದವರೇನ? ನೀನು ಇವ್ರ ಹತ್ರ ಕೇಳಿದ್ರೆ ಸ್ವಲ್ಪ ಸಮಾಧಾನ ಐತಿ, ಅದೇನು ಕೇಳ.
ಓರಿ ಬಂದ್ರ ಹೌದು ರೀ, ಗಣೇಶ ಶಾಸ್ತ್ರಿಗಳು ಬಂದಾರ. ಅವ್ರೇನಿಲ್ಲ ಇದ್ದಿದ್ದಂಗ ಅಂತಾರ, ಅವ್ರೇನ್ ದೇವ್ರ ತರ ಹೇಳಲ್ಲ, ಇಲ್ಲ ಕಣಮ್ಮ ಹಿಂಗ ಆಗ್ತಾವ ಹಿಂಗ್ ಬಿಡ್ತಾವ ಅಂತ ಹೇಳ್ತಿರ್ತಾರ. ಅದಕ್ಕ ಕೇಳಕತ್ತಾನೆ ಶಾಂತಿ ಅಮ್ಮ ಕರ್ಕೊಂಬರದ ಬ್ಯಾಡವಾ ಈಗ ಇದ್ ಮಾಡಕ, ಸೀಮಂತ ಇಲ್ಲೇ ಮಾಡಕ ಅಂತ ಕೇಳಕತ್ತಾನೆ.
ಓ ಲಕ್ಷ್ಮಿ ಅಮ್ಮ, ಗಣೇಶ ಶಾಸ್ತ್ರಿಗಳು ಅಟ್ಟಿಯಾಕೆ ಬಂದರೇನ? ನೀನು ಅದಕ್ಕೆ ಆನಂದದಿಂದಿದ್ಯೆ. ನಾನು ಹಿಂಗೆ ಹೋಗ್ತಿದ್ದೆ, ಇದೇನಪ್ಪ ಯಾರು ಮಾತಾಡಕತ್ತಾರೆ ಇಷ್ಟು ಜೋರಾಗಿ ಅಂತೇಳಿ ಇತ್ತಕ್ತಿರಿಕಂದೆ ನೋಡ. ಹೇಳ ಮಗಳೇ, ಎಲ್ಲಾರು ಬಂದಾಯಿತು. ನಿನ್ನ ಮನಸ್ಸಲ್ಲಿರುವ ತಳಮಳವನ್ನು ನನ್ನ ಹತ್ತಿರ ಹಂಚಿಕೋ. ಯಾಕೆ ನೀನು ನನ್ನನ್ನಾಗಿ ಕಾಯುತ್ತಿರುವೆ? ಹೇಳು ಮಗಳೇ, ಹೇಳು.
ಅದೇನಿಲ್ಲ ಶಾಸ್ತ್ರಿಗಳ, ನನ್ನ ಮಗಳಿಗ ಸಾವ್ಕಾರಪ್ಪ ಇದೆ ಈ ಊರಾಗ ಸಹಸ್ರ ಮಾಡಿದ್ದು ಏನಪ್ಪ ಆ ಸಹಸ್ರನಾದ ಬರುತ್ತ ನೋಡ್ರಿ, ಆ ಸೀಮಂತ ಮಾಡ್ಬೇಕು ಅಂತ ಹೇಳಕತ್ತಾರ. ಸೀಮಂತ ಮಾಡಿದ್ರೆ ಏನು ಆಗಕ್ಕಿಲ್ಲ ಅಲ್ಲೇನ್ರಿ? ಅವ್ರೆಂಡ್ರಿಗೂ ಮತ್ತ ನನ್ನ ಮಗಳಿಗೂ ಏನು ಆಗ್ಬಾರ್ದು, ಆ ಥರ ಏನಾರು ಇದ್ರ ಹೇಳ್ರಿ.
ಅಯ್ಯೋ ಕಗ್ಗೆಣ್ಣೆ, ಮೂರ್ಖ ಎಣ್ಣೆ, ನಿನಗೆ ಯಾವಾಗ ಅರ್ಥವಾಗುತ್ತದೆ? ಆ ವಿಧಿಲಿಖಿತ, ಅದು ಯಾವ ಕರ್ಮಕ್ಕೆ ಯಾರು ಏನು ಅನುಭವಿಸಬೇಕನ್ನುವುದು ಆ ವಿಧಿ ಆಗಲೇ ಬರೆದಿರುತ್ತಾನೆ. ನಿನ್ನ ಮಗಳಿಗೆ ಇಲ್ಲಿ ಬಂದರಲ್ಲ, ಅಲ್ಲಿ ಇದ್ದಾಗಲೂ ಮಗು ಹೋಗಬೇಕಂದ್ರೆ ಹೋಗೇ ಹೋಗುತ್ತದೆ, ಯಾವ ಕಾರಣದಿಂದಾರೂ ಹೋಗೇ ಹೋಗುತ್ತದೆ. ಆದರೆ ನಿನ್ನ ಮಗಳ ರಕ್ಷಣೆಗಾಗಿ ನೀನು ನಿಲ್ಲಬೇಕು. ನಿನ್ನ ಮಗಳನ್ನು ನಿನ್ನ ಮನೆಗೆ ಕರೆದುಕೊಂಡು ಬಂದರೆ ನಿನ್ನ ಮಗಳಿಗೆ ಆ ತಂದೆ ತಾಯಿ ಮನೆಗೆ ಬಂದಿದ್ದೇನೆ ಎನ್ನುವ ಖುಷಿ ಇರುತ್ತದೆ. ನಿನಗೆ ಯಾವಾಗ ಅರ್ಥ ಆಗುತ್ತದೆ ಮಗಳೇ?
ಹಂಗಂತೀರ ಗುರುಗಳೇ? ಹಂಗಾರೆ ನನ್ನ ಮಗಳನ್ನ ಕರೆಸ್ಲೆ? ಹ್ಞೂ, ಹಂಗ ಅದಕ್ಕೆಲ್ಲ ಕರೆಸ್ಬಿಟ್ಟು ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬಿಡ್ತದ ನಮ್ಮ ಮನೆಯವ್ರ ಮೇಲೆ ಬರುತ್ತಾ, ಅದಕ್ಕೆ ನಂಗೆ ಒಂಚೂರು ಭಯ ಶಾಸ್ತ್ರಿಗಳೇ.
ಅಯ್ಯೋ ಮಗುವೇ, ತಿನ್ನಬೇಕಾದರೆ ಉಣ್ಣಬೇಕಾದರೆ ಮಗಳ ಬಗ್ಗೆ ಎಚ್ಚರವಿದ್ದರೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ. ಆ ವಿಧಿಲಿಖಿತದಲ್ಲಿ ಏನಾದರೂ ಆ ಮಗು ಹೋಗಲೇಬೇಕು ಎಂದು ಬರೆದಿದ್ದರೆ ನೀನು ಅದನ್ನು ತಪ್ಪಿಸಲು ನಿನ್ನಿಂದಲೂ ಸಾಧ್ಯವಿಲ್ಲ, ಯಾರಿಂದಲೂ ಸಾಧ್ಯವಿಲ್ಲ. ಯಾಕೆಂದರೆ ಎಂಟು ತಿಂಗಳ ಮಗುನು ಅಬೋಷನ್ ಆಗಿರುವ ಪ್ರಕರಣಗಳು ಬಹಳ ಇದ್ದಾವೆ. ಹಾಗಾಗಿ ಹೇಳುತ್ತಿದ್ದೇನೆ. ಆಮೇಲೆ ಡೆಲಿವರಿಯಾಗಿ ತೀರು ಹೋಗಿರುವ ಹೆಣ್ಣು ಮಕ್ಕಳು ಇದ್ದಾರೆ. ಹಾಗಾಗಿ ಒಂದು ವಿಷಯವನ್ನು ಹೇಳುತ್ತಿದ್ದೇನೆ, ತಂದೆ ಮನೆಗೆ ಬರುವ ಸಂತೋಷವನ್ನು ಕಿತ್ತುಕೊಳ್ಳಬೇಡ. ತಂದೆ ತಾಯಿ ಮನೆಗೆ ಬಂದು ಖುಷಿಯಾಗಿರಬೇಕು ಹೆಣ್ಣು ಮಗು ಎಂದು ಆಸೆ ಪಟ್ಟಿರುತ್ತದೆ. ಗಂಡನ ಮನೆಯಲ್ಲಿ ಚಿನ್ನ ವೈಡೂರ್ಯ ಎಲ್ಲ ಇದ್ದರೂ ತಾಯಿ ಮನೆ ಅಂತ ಇದ್ದೇ ಇರುತ್ತದೆ. ಆ ಹುಡುಗಿಯನ್ನು ಕರೆದುಕೊಂಡು ಬಂದು ಸೀಮಂತ ಮಾಡಿ ನಿಮ್ಮ ಮನೆಯಲ್ಲೇ ಇಟ್ಟುಕೋ ಡೆಲಿವರಿ ಆಗೋವರೆಗೂ.
ಹೌದು ಗುರುಗಳೇ, ನೀವು ಹೇಳ್ತಿರೋದು ಕರೆನೇ ಐತಿ. ಅದೇನಾದ್ರು ಹೋಗ್ಬೇಕು ಅಂತ ವಿಧಿಲಿಖಿತಲ್ಲ ಬರ್ತಿದ್ರೆ ಅದು ಹೋಗೇ ಹೋಗುತ್ತೆ, ಇರ್ಬೇಕಂತಿದ್ರೆ ಇದ್ದೇ ಇರುತ್ತೆ, ಯಾವುದೋ ಶಾಶ್ವತ ಅಲ್ಲ. ನಮ್ಮ ಕೈಲಿ ಯಾವ್ದಿರುತ್ತೆ ಹೇಳ್ರಿ.
ಸರಿ, ನಾನಿನ್ನೂ ಬರುವೆನು. ನನಗುವೇ ಸೀಮಂತದ ಊಟಕ್ಕೆ ಆಮಂತ್ರಣ ಕೊಡಿ, ನಾನು ಊಟಕ್ಕೆ ಬಂದು ತಿಂದು ಹೋಗುವೆನು. ನನಗೆ ಇವಾಗ ದಾಸೋಹ ಬೇಡ. ಒಳ್ಳೆಯದಾಗಲಿ ಸಾಹುಕಾರ, ನಿನ್ನಗೂ ಮತ್ತು ನಿನ್ನ ಹೆಂಡತಿಗೂ ವಾರಸ್ದಾರ ಹುಟ್ಟಿ ಬರುವಂತೆ ಆಶೀರ್ವದಿಸುತ್ತೇನೆ. ಆದಷ್ಟು ಬೇಗ ನಿಮ್ಮ ಮನೆಗೆ ವಾರಸ್ದಾರ ಬರಲಿ. ಧನ್ಯವಾದಗಳು ಶಾಸ್ತ್ರಿಗಳೇ, ನಿಮ್ಮಂತೆಯವರ ಆಸೆ ಭರವಸೆ ನಾನೇ. ಹಾಂ, ನಮಗೆ ಗಂಡಾರು ಅಲ್ಲಿ ಹೆಣ್ಣಾರು ಅಲ್ಲಿ ಒಳ್ಳೆ ಮಗಳು ಹುಟ್ಟ್ರ ಸಾಕು. ಹಾಂ, ನನಗಾನ ಮಗನ ಬೇಕು ವಾರಸ್ದಾರನೇ ಬೇಕಂತೇನಿಲ್ಲ, ಆದ್ರೆ ಮಗಳು ಹುಟ್ರುವ ನೆಮ್ಮದಿಯಾಗಿದ್ಬಿಟ್ರೆ ಸಾಕು. ನನ್ನ ಮಗನ ಥರ ಬುದ್ಧಿ ಇಲ್ದಂಗೆ ನನ್ನ ಮಗಳು ಚೆನ್ನಾಗಿ ಬೆಳ್ಕೊಂಡು ಹೋಗಲಪ್ಪ, ಯಾವ್ದಾರ ಹುಡ್ಲಿ ಖುಷಿ ಖುಷಿಯಾಗಿರಲಿ ಅಷ್ಟೇ. ನಾನು ಇನ್ನೇನು ಹೋಗಿ ಬರುವೇನೋ ತಾಯಿ. ಹಾಂ, ನಿಮ್ಮ ಮನೆಯಲ್ಲಿ ಯಾವಾಗಲೂ ನಗು ತುಂಬಿರಲಿ. ನೋಡ್ದಿಯ ಲಕ್ಷ್ಮಿ ಅಮ್ಮ, ಇವಾಗ ಸಂತೋಷ ಐತೆ ನಿನ್ಗ? ಮೂರೊತ್ತು ಚಡ್ಪಡ್ಸದಾ ಇರ್ತೀಯವ, ಏನೋ ಆಗಕ್ಕಿಲ್ಲ ಒಬ್ಬ ಮನ್ಸಂಗ. ಮನ್ಸಾದ್ಮೇಲೆ ಹುಟ್ಟು ಸಾವು ಇದ್ದೇ ಇರುತ್ತ. ಈಗ ರಾಜ ಸಾಯದ್ ನಮ್ಮ ಕೈಯಾಗ ಹಿಡ್ಕೊಳಕ್ಕಾಗ್ತದೇನ? ಎಂಥದ್ದು ಇಲ್ಲ. ಹ್ಞೂ, ಅವ್ರವ್ರ ಹಣೆ ಬರದಲ್ಲಿ ಇಷ್ಟು ದಿನ ಅಂತ ಇರುತ್ತಾ, ಅಷ್ಟು ದಿನಕ್ಕೆ ಬೋಲೆ ಆಗ್ಬೇಕು, ಅಷ್ಟು ದಿನಕ್ಕೆ ಮಣ್ಣು ಹಾಲಾಗಬೇಕು. ಯೋಚನೆ ಮಾಡಬಾರ್ದು, ಸುಮ್ಕಿರು.
ಸರಿ, ಇಲ್ಲಿ ನೀವೆಲ್ಲ ಮಾತಾಡ್ಕೊಂಡು ಕೂತೀರಿ, ಹಂಗಾರ ಊರ ಹೆಂಗಸ್ರಿಗೆಲ್ಲ ಹೇಳಿ ಬರ್ತೀನಿ. ಹಾ, ನಾಳೆ ನಾಳಿದ್ದು ಹೋಗಿ ಕರ್ಕೊಂಬಂಬಿಡುವಂತ ಸೀಮಂತ ಮಾಡಕ ದಿನ ಭಾಳ ಕಳೆಯೋದು ಬೇಡ. ನಾಳೆ ಹೋಗಿ ಕರ್ಕೊಂಬರಮ್ಮ, ಗುರುವಾರ ಐತಿ. ಹಾ, ಭಾನುವಾರ ಸೋಮವಾರ ಇಟ್ಕೊಂಬಿಟ್ರೆ ಆಯ್ತು. ಇನ್ನು ಯುಗಾದಿ ಹಬ್ಬ ಬರೋದ್ರೊಳಗೆ ಮಾಡಿ ಮುಗಿಸ್ಬಿಡ್ಬೇಕು, ಬೇಗ ಮಾಡ್ಬಿಡುವಂತೆ.
ಸರಿ, ಹೋಗಿ ಬರೋಗವ ಲಕ್ಷ್ಮಿ. ಏನಾರ ಚೂರು ಚಿಕ್ಕ ಈಗೀಗ ನಡುವೆ ಕಾಣಿಸೋದೇ ಇಲ್ಲ, ಏನು ಮೂರೊತ್ತು ಮನ್ಯಾಗ ಮಕ್ಕೊಂಬಿಡ್ತೀಯಲ್ಲ ನೀನು? ಒಳ್ಳೆ ಸಾವುಕಾರ ಮಾಮ, ಸುಮ್ಕ ಇರು. ಯಾರು ಮನ್ಯಾಗ ಮಕ್ಕಂತಾರೆ ನಾ ಕೂಲಿ ಯಾಕೆ ಹೋಗ್ತೀನಿ, ಮತ್ತು ನಮ್ಮ ಹೊಲದ ಕೆಲಸ ಮಾಡ್ತೀನಿ, ನನಗೂ ಕೆಲಸ ಇರ್ತಾವ ಕಣ, ಸುಮ್ಕಿರು. ಯಾವ ಅಂಗಡಿ ಓಪನ್ ಮಾಡೋದು ಒಂದು ಅರ್ಥನ ಆಗ್ತಿಲ್ಲಲ್ಲ. ಗೋಬಿ ಅಂಗಡಿ ಇಡುಮ ಅಂದ್ರೆ ರೊಕ್ಕ ಜಗ್ಗಿಬೇಕು, ಏನು ಮಾಡೋದು ಏನು ಬಿಡೋದು? ಇದಕ್ಕೆಲ್ಲ ಸುಂದ್ರ ಒಬ್ನ ಕುತ್ಕೊಂಡು ಏನೋ ಯೋಚನೆ ಮಾಡಕತ್ತಿ, ಯಾಕ ಏನಾಯ್ತು, ಏನ್ ಯೋಚನೆ ಮಾಡ್ತಿದ್ಯಪ್ಪ? ಲೋ, ಏನಾರು ಕಮ್ಮಿ ಬಜೆಟಲ್ಲಿ ಅಂಗಡಿ ಓಪನ್ ಮಾಡ್ಬೇಕಲ್ಲ, ಆದ್ರೆ ಏನು ಮಾಡೋದು ಅನ್ನೋದು ಅರ್ಥ ಆಗ್ತಿಲ್ಲ. ಏನು ಮಾಡ್ಲಿ ಏನು ಬಿಡ್ಲಿ, ಈ ಊರಾಗ ಏನು ಮಾಡಿದ್ರೆ ವ್ಯಾಪಾರ ಆಗುತ್ತಾ ಅಂತ ಯೋಚನೆ ಮಾಡಕತ್ತಾನಿಕಲ್ಲ.
ಓ, ಇದೇಕಲ್ಲ ಸುಂದರ ಇಲ್ಲಿ ಬಂದು ಕುಂತಿ, ಯಾಕಲ್ಲ ಮುಖ ಸಪ್ಪು ಮಾಡ್ಕಂಡಿ? ನಾನು ಊರ ಹೆಂಗಸ್ರ ಹತ್ರ ಮಾತಾಡಮ ಅಂತ ಹೋಯ್ತೀರ, ನೀನ್ ಯಾಕೆ ಹಿಂಗ್ ಸಪ್ಕಿದಿ?
ಓ ಲಕ್ಷ್ಮಿ ಅಮ್ಮ, ನೀವು ಬಂದ್ರೇನಾ? ನಾನು ಯಾರು ಅನ್ಕೊಂಡ್ಬಿಟ್ಟೆ ನೋಡ್ರಿ.
ಓ ಮುತ್ತ, ಚಂದ್ರಕಲಾಮನ್ ಮಗ ನೀನ್ ತಾನೇ? ಯಾಕಪ್ಪ ನೀನುವೇ ಮೊನ್ನೆಯಿಂದ ಸಪ್ಕಿದ್ದಂತಲ್ಲ, ಇವತ್ತು ಯಾಕೋ ಕುಸ್ಕುಸಿಯಾಗಿದ್ದೀ? ಏನಾಯ್ತು? ಏನ್ ನಿಮ್ಮ ಹುಡುಗಿ ಮಾತಾಡ್ಸುದ್ಲೇನಾ?
ಇಲ್ಲ ಲಕ್ಷ್ಮಿ ಅಮ್ಮ, ನನ್ನ ಮಗ ನನ್ನ ಹುಡುಗಿ ಮಾತಾಡಕ್ಕೆ ಎಲ್ಲೂ ಇಲ್ಲಕ್ಕೆ ಇಲ್ಲ. ನನ್ನ ಮಗನ್ ಹೆಂಗ ಏನಾಗಿತ್ತು ಅಂತ ನಂಗೆ ಗೊತ್ತಾಗ್ತಿಲ್ಲ. ನನ್ಗಂತೂ ತಲೆ ಕೆಟ್ಟಂಗೆ ಐತೈತಿ. ಆಕೆ ಇಲ್ದ ನೋಡ್ದಂಗ ನಂಗೆ ಬ್ಯಾಸರ ಆಗ್ತೈತಿ.
ಮನೆ ಹತ್ರ ಹೋಗಿ ನೋಡ್ಬೇಕಿತ್ತು, ಎಲ್ಲವಳೆ ಎಲ್ಲಿ ಬಿಟ್ಟವಳೆ ಏನೋದ್ಲು ಅಂತೇಳಿ. ಇಲ್ಲಾಂದ್ರ ಅವನ್ ಕಂಟಿನ್ ಕೇಳ್ಬೇಕಿತ್ತು, ಎಲ್ಲೋಲ್ಲ ನಿನ್ ತಂಗಿ ಅಂತೇಳಿ.
ಅಲ್ಲ ಕಣತೆ, ಹಾ ಯಾರು ಹುಡುಗಿ ಅಣ್ಣನ ಕೇಳ್ತಾರೆ ನಿನ್ ತಂಗಿ ಇಲ್ಲ ಅಂತೇಳಿ ಬ್ಯಾನರ್ ಹಾಕಿಸ್ಬೇಕು ಅಂತ ತೀರ್ಮಾನ ತಕೊಂಬಿಟ್ಟಿ. ಓ ಹಂಗಾರೆ ಬ್ಯಾನರ್ ಆಗ್ಬಿಡ್ತಾನ.
ಸರಿ ಬಿಡು, ಯಾರು ಬ್ಯಾನರ್ ಆಗೋದು ಬೇಡ, ಏನು ಬೇಡ. ನಿಂದೇನ್ ಕತೆ? ಹಾ ದಿನ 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 ನೀನೇನೋ ಸಾಹೇಬ್ರು ಅಂತ ಕೆಲ್ಸಕ್ಕೆ ಹೋಗ್ತಿದ್ಯೋ ಮಾಡ್ತಿದ್ಯೋ, ಎಲ್ಲೂ ಹೋಗ್ತಿಲ್ವ ಅಂತ ಏನೋ ಓನ್ ಬಿಸ್ನೆಸ್ ಮಾಡ್ತೀನಿ ಅಂತ ಕೂತಿದ್ಯಂತೆ. ನಿಮ್ಮ ಫೋನ್ ಹೇಳಿದ್ಲಪ್ಪ, ಅಯ್ಯೋ ಲಕ್ಷ್ಮಿ ನನ್ನ ಮಗನ ಕತೆ ಹಿಂಗ ಹಾಕ್ ಕುಂತೈತೆ ಕಣೆ ಅಂತೇಳಿ. ಏನ್ ಬಿಸ್ನೆಸ್ ಮಾಡ್ತೀಯಪ್ಪ ನೀನು?
ಏ ಏನು ಮಾಡೋದು ಅಂತ ಇನ್ನೂ ಅರ್ಥನೇ ಆಗವಲ್ದು ಕಣತೆ. ಹ್ಞೂ ಏನಾದರೂ ಓನ್ ಬಿಸ್ನೆಸ್ ಮಾಡ್ಲೇಬೇಕು. ಏನು ಮಾಡೋದು? ಪಾನಿಪುರಿ ಗೋಬಿ ಅಂಗಡಿ ಇಡು ಅಂದ್ರೆ ಲಕ್ಷಾಂತರ ರೂಪಾಯಿ ರೊಕ್ಕ ಬೇಕು. ಅದಕ್ಕೆ ಏನು ಅಂಗಡಿ ಇಡುದು ಅಂತ ಯೋಚನೆ ಮಾಡ್ತಾವನಿ.
ಏ ಅದು ಇದು ಯಾಕೆ ಮಾಡ್ತಿ? ಹ್ಞೂ ನನ್ನ ಫ್ರೆಂಡು ಹೇಳ್ತಿದ್ರು ಕಣ, ಹ್ಞೂ ನನ್ನ ತಮ್ಮ, ಅದಕ್ಕೆ ಅದೇ ಮಾಡ್ಬಿಡು. ಉಪ್ಪಿನಕಾಯಿ ಅಂಗಡಿನೋ ಇಲ್ಲಾಂದ್ರೆ ಯಾವ್ದಾರು ಪೌಡ್ರು ಮಿಕ್ಸ್ ಅಂಗಡಿನೋ ಯಾವ್ದಾರು ಮಾಡು. ಹ್ಞೂ ಚಿಕನ್ ಮಸಾಲ ಗರಂ ಮಸಾಲ ಅಂತ ಪುಡಿಗಳು ಪ್ರಾಡಕ್ಟ್ಗಳು ಕಮ್ಮಿ ರೇಟಿಗೆ ಮಾರ ಹಾಕು. ಹ್ಞೂ ಯಾವ್ದಾರು ಹೆಸ್ರಿಟ್ಟು.
ಹೌದು ಕಣದ ಸುಂದ್ರ, ಲಕ್ಷ್ಮಿ ಅಮ್ಮ ಹೇಳಕತ್ತಿರೋದು ಕರೆ ಐತಿ. ಸುಮ್ಕ ಉಪ್ಪಿನಕಾಯಿ ಅಂಗಡಿನ ಇಲ್ಲ ಖಾರದ ಪುಡಿ ಅಂಗಡಿನ ಯಾವ್ದಾರು ಇಡು. ಹ್ಞೂ ಒಳ್ಳೆ ರೊಕ್ಕ ಆಗುತ್ತೆ. ಇಲ್ಲ ಉಪ್ಪಿನಕಾಯಿ ಅಂಗಡಿ ಇಟ್ಬಿಡು. ಸಣ್ಣದ್ರಿಂದ ದೊಡ್ಡದಕ್ಕೆ ಹೋಗು, ದೊಡ್ಡದಕ್ಕೆ ಕೈ ಹಾಕ್ಬೇಡ ಯಾವತ್ತು ಬಾ. ಹ್ಞೂ ನಮ್ಮ ಹತ್ರ ದುಡ್ಡು ಇರುತ್ತೋ ಇರಕ್ಕಿಲ್ವೋ, ಸಣ್ಣದ್ರಿಂದ ದೊಡ್ಡ ಕೋಲ. ಹೌದು ಕಣತ್ತೆ, ನಿನ್ನಂತೆ ಯಾರೊಬ್ರು ಇರ್ಬೇಕನ್ನೋದು ಅದಕ್ಕೆ ಕಣತ್ತೆ. ಹ್ಞೂ ಉಪ್ಪಿನಕಾಯಿ ಅಂಗಡಿನ ಇಡ್ತೀನಿ. ಸಣ್ಣದು ಉಪ್ಪಿನಕಾಯಿ ಅಮ್ಮನ ಕೈ ಮಾಡ್ಸ್ಕೊಂಡು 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 ಡಬ್ಬಗಳು ಮಾರಾಕಿ ಏನು ಹೆಸರು ಇಡುದು ಅತ್ತೆ?
ಏನಾದ್ರೂ ಹೆಸ್ರಿಟ್ಕಪ್ಪ, ನಿನ್ನ ಹೆಸರೇ ಇಡು, ಇಲ್ಲ ಯಾವ್ದಾರು ಹೆಸರಿಟ್ಟು ನಿಮ್ಮ ಅಮ್ಮನ ಹೆಸರು ಸೌಂದರ್ಯ ಉಪ್ಪಿನಕಾಯಿ ಅವೆಲ್ಲ ಇಟ್ಟು ಮಾಡು. ಹ್ಞೂ ಒಳ್ಳೇದಾಗೆ ಆಗುತ್ತೆ. ಸುಂದ್ರ ಸುಂದ್ರ, ನಿನ್ನ ಹತ್ರ ಒಂದು ವಿಚಾರ ಮಾತಾಡ್ಬೇಕು ಕಣೋ. ಅಯ್ಯೋ ಲಕ್ಷ್ಮಿ ಅತ್ತನೇ ಇಲ್ಲೇ ಐತೇನ, ನಿಮ್ಗಳ ಹತ್ರ ಒಂದು ವಿಚಾರ ಮಾತಾಡ್ಬೇಕು. ಯಪ್ಪ ನನಗಂತೂ ಬೆಳಗಿನ ವಿಚಾರ ಗೊತ್ತಾಯ್ತು, ಆದ್ರೆ ಬಾಗ್ಲುಚ್ಕೊಂಡು ಹೋಗ್ಬಿಟ್ರು ಅವರು. ಅದಕ್ಕೆ ಮಧ್ಯಾಹ್ನ ಊಟಕ್ಕೆ ಬಂದಾಗಲೇ ಓಡ್ ಬಂದೀನಿ. ನನಗಂತೂ ಈಗ ಸಂಜೆ ಆಯ್ತು, ಆ ಪರುಷ ಸುಸ್ತಿ ಆಗ್ಬಿಡ್ತು. ಸುಂದ್ರ ಸುಂದ್ರ.
ಅಯ್ಯೋ ಬೆಕ್ಕೊಂಡ್ರಾಣಿ ನೀನಾ? ಏನ್ ವಿಚಾರ? ಯಾಕ ಏನಾಯ್ತು? ಯಾರಿಗೇನಾಯ್ತು? ಏಟೊಂದು ಗಾಬರಿ ಅಂದಿದ್ದಿ, ಯಾರಿಗೂ ಏನೋ ಆಗಿರ್ಬೇಕಲ್ಲ, ಏನಾಯ್ತು? ಓ ಇವಳ್ದೆಲ್ಲ ಬರೀ ಬಿಲ್ಡಪ್, ಏನೋ ಆಗಿರಕ್ಕಿಲ್ಲ. ಹ್ಞೂ ಸುಮ್ಕ ಬಂದಿರ್ತಾಳೆ. ಸುಬ್ ಸುದ್ರಿ ಸುಬ್ಬಿ ಸುಬ್ಬಿ ನಾನು ಸುಮ್ಕ ಅಂತೀನೇನ ಇವಳ್ಗ ಸುಬ್ಬಿ ಅಂತೇಳಿ.
ನಿನ್ ಮಗ ನಾ ಹೇಗ್ ನೆಕ್ಕ? ಹಾ ನನ್ಗ ಉರಿಸ್ತೀಯೇನ? ಏ ತಿಕ್ಡ, ನಾನು ಒಳ್ಳೆ ವಿಚಾರನೇ ಹೇಳಕ್ ಬಂದಿರೋದು. ಅವ್ರ ಅರ್ಚನಮ್ಮ ಇದ್ದಾಳಲ್ಲ, ಅರ್ಚನಮ್ಮ ಅವಳ ಮಗಳನ್ನ ಕಪಾಲ್ಕ ಹೊಡೆದು ಮನೆಯಾಗ ಕೂಡಕ್ ಹೋಗಾರ. ಹಾ ಅವರು ಸುತ್ತ ಬೇಲಿ ಹಾಕವ್ರೆ, ಎಗ್ರಕ್ಕೂ ಆಲಿಲ್ಲ ನನ್ನ ಕೈಯಾಗ. ಅದಕ್ಕೆ ಅವ್ರು ಬರ್ಲಿ ಅಂತೇಳಿ ಕಾಯ್ಕಂತ ಕುಂತಿದೆ. ಹ್ಞೂ ಸುತ್ತ ಮುಳ್ಳಂದು ಮತ್ತ ಇದ್ರದೆಲ್ಲ ಒಡಸ್ಬಿಟ್ಟಾರ. ಹಂಚದ ಮ್ಯಾಗ ಕೈ ಏರಿ ಬರಕ್ಕೂ ಆಗಕ್ಕಿಲ್ಲ. ಎಷ್ಟು ಭಯದಿಂದ ಓಡ್ ಬಂದೆ ಗೊತ್ತೇನ? ಅವರು ಬಾಗ್ಲು ತೆಗ್ದು ಊಟ ಕೊಡಕ್ ಬಂದಾಗ ಗೊತ್ತಿಲ್ದಂಗ ಓಡ್ ಬಂದಿನಿ.
ಅಯ್ಯೋ ಏನ್ ಹೇಳ್ತಿದ್ದೆ ಬೇಕು? ಪುಷ್ಪನ್ ಕೊಡಕ್ ಅವ್ರ ಮನೆಯಾಗ? ನೀ ಹೇಳ್ತಿರೋ ತಿಟ್ಟಾನೆ ಪುಷ್ಪನ್ ಕೊಡಕ್ ಅವ್ರೆ?
ಹ್ಞೂ ನಾನು ಯಾಕೆ ಸುಳ್ಳು ಹೇಳಿ, ಪುಷ್ಪನ್ನೇ ಕೂಡ ಹಾಕವ್ರೆ. ಹಾ ಆಕಿನ ನಾನು ಬೇರೆ ಕಡೆ ಮದುವೆ ಮಾಡ್ತೀನಿ, ನಿನ್ಗ ಹಣ ಆಸ್ತಿ ಏನು ಕೊಡಲ್ಲ ಹಂಗ ಹಿಂಗ ಅಂತೇಳಿ ನಾನ್ ಮಧ್ಯಾಹ್ನನೇ ಆಡ್ಕೊಂತಿದ್ರ. ಬೆಳಗ್ಗೆ ಒಂದು ಹನ್ನೆರಡುವರೆ ಒಂದ್ ಗಂಟೆ ಹಂಗ ಅನ್ನಕತ್ತಿದ್ರ. ಮತ್ತೆ ಹ್ಞೂ ಸಂಜೆವರೆಗೂ ಅವಳಿಗೆ ಊಟನೇ ಕೊಡ್ಲಿಲ್ಲ, ನಾಲ್ಕೂವರೆಗೆ ಊಟ ಕೊಟ್ಟಾರ. ಅವಾಗ ನನ್ನ ಬಿಟ್ಟಿದ್ದು. ಅಲ್ಲಿವರೆಗೂ ನಾನು ಅವಳ ಜೊತೆ ಇದ್ದು ಸಮಾಧಾನ ಮಾಡಿ ಬಂದೀನಿ. ಯಾರು ಕರ್ಕೊಬರ್ತಿ ಸುಮ್ಮನಿರು ಅಂತ ಹೇಳಿನಿ. ಅವಳು ಸುಮ್ಮನೆ ಅವಳೆ.
ಏನೇ ಬೇಕು ರಾಣಿ ಹೇಳ್ತೀರ ಕತೆ? ಹಾ, ಕಂಟಿ ಒಳ್ಳೆಯವನಲ್ವೇನೆ, ಮತ್ತೆ ಕೆಟ್ಟಡ್ಕಾಗವನೇ ಅವನು. ಆ ಸಾಯ್ತೀನಿ ಅಂತ ಇಷ್ಟು ಇಲ್ವನೇ ಅವನಿಗೆ? ಒಬ್ಬೊಬ್ಬ ಹೆಣ್ಮಗುಗೆ ಆಸ್ತಿ ಕೊಡ್ಬೇಕಾಗುತ್ತೆ ಅಂದ್ಬಿಟ್ಟು ಇಂಥ ಕೆಲಸ ಎಲ್ಲ ಮಾಡ್ತಾವನೇ ಅವನು ಕೆಟ್ಟಡ್ಕ. ಒಬ್ಬೊಬ್ಬೊಬ್ಬೊಬ್ಬ. ಹ್ಞೂ, ಒಂದೇ ಊರಾಗ ಮದುವೆ ಮಾಡಿದ್ರೆ ಹಣ ಆಸ್ತಿ ಅಂತ ಅವ್ರ ಗಂಡ ಮನೆಯವ್ರು ಬರ್ತಾರೆ, ಅದಕ್ಕೆ ದೂರ ಮದುವೆ ಮಾಡ್ತೀನಿ ನಿನ್ನ, ಹಂಗೆ ಹಿಂಗೆ ಅಂತೇಳಿ ಕಪಾಲ್ ಕೊಡ್ದ ಗೊತ್ತಾ ಅವಳಿಗೆ? ಅವಳು ಎಷ್ಟು ಅಳ್ತಿದ್ಲು ಗೊತ್ತಾ? ಯಪ್ಪ ನನಗಂತೂ ಇರೋದೇ ಬೇಡ, ನನ್ನ ನೇಣಾಕೊಂಡು ಸತ್ತೋಗ್ಬಿಡ್ತೀನಿ ಹಂಗ ಹಿಂಗ ಅಂತೇಳಿ ಗೊಳ್ಳೋಗು ಅಂತ ಅಳ್ತಿದ್ಲು. ನಾನು ಸಮಾಧಾನ ಮಾಡಿ ಬಂದೆ. ನಾನು ಎಲ್ಲಿ ತಗ್ಲಾಕೊಂಡ್ಬಿಡ್ತೀನಿ ಅಂದ್ಬಿಟ್ಟು ನನ್ನ ಎಲ್ಲಾರು ನೋಡೋರೆಲ್ಲ ಮೇಲೆ ಬೆಕ್ಕೊಂಡು ರಾಣಿ ಕೇಳಿಸ್ಕೊಂಡ್ಬಿಟ್ಟವಳೆ ಅಂತಾರೆ ಅಂದ್ಬಿಟ್ಟು ಓಡ್ ಬಂದ್ಬಿಟ್ಟೆ ನಾನು. ನಡೀರಲ್ಲ ಹುಡುಗರ, ನಡೀರಲ್ಲ. ಶಕ್ತಿಯಿಂದ ಆಗದೇ ಇರೋದ ಯುಕ್ತಿಯಿಂದ ಮಾಡ್ಬೇಕು. ಅವ್ರಾಗ ಅವರೇ ಹೊರ ಕರ್ಕೊಂಬರ್ಬೇಕು ಅವಳನ್ನ, ಆ ಥರ ಮಾಡಮ್ಮ. ನಡೀರಲ್ಲ, ನಡಿಬೇಕು ನಡಿ, ನೀನು ನಡಿ, ನಮ್ಮ ಸಹಾಯಕ್ಕೆ ನೀನೇ ಬೇಕು ನಡಿ. ಈ ವಿಡಿಯೋ ಇನ್ನ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.